ಯತ್ನಾಳ್ ವಿರುದ್ಧ ವಿಜಯೇಂದ್ರ ಬಣ ರಾಜ್ಯ ಪ್ರವಾಸ, ಕೋಲಾರದಲ್ಲಿ 30 ಮಾಜಿ ಶಾಸಕರು ಬಾಗಿ. ಬಿಜೆಪಿಯಲ್ಲಿ ಬಣ ರಾಜಕೀಯ ತಾರಕಕ್ಕೇರಿದ್ದು ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ವಿರೋಧಿ ಬಣದ ಬಸವನಗೌಡ ಪಾಟೀಲ್ ಯತ್ನಾಳ್ ರಾಜ್ಯ ಬಿಜೆಪಿ ಮುಖಂಡರ ವಿರುದ್ಧ ಸರಣಿಯಾಗಿ ವಾಗ್ದಾಳಿ ನಡೆಸುತ್ತಿದ್ದರೆ, ಮತ್ತೊಂದೆಡೆ ಅದಕ್ಕೆ ಪ್ರತಿಯಾಗಿ ರಾಜ್ಯಾಧ್ಯಕ್ಷ ಬಿ.ವೈ. ವಿಜಯೇಂದ್ರ ಪರವಾದ ಬಣ ಮಾಜಿ ಸಚಿವ ರೇಣುಕಾಚಾರ್ಯ ನೇತೃತ್ವದಲ್ಲಿ ರಾಜ್ಯ ಪ್ರವಾಸಕ್ಕೆ ಮುಂದಾಗಿದೆ. ರಾಜ್ಯದ ಮೂಡಣ ಬಾಗಿಲು ಕೋಲಾರ ಜಿಲ್ಲೆಯ ಮುಳಬಾಗಿಲಿನ ಕುರುಡುಮಲೆ ವಿನಾಯಕನ ಸನ್ನಿಧಾನಕ್ಕೆ ಆಗಮಿಸುತ್ತಿರುವ ಮಾಜಿ ಶಾಸಕರುಗಳ ದಂಡು, ಮತ್ತೊಂದೆಡೆ ಮಾಜಿಗಳಿಗೆ ಅದ್ದೂರಿ ಸ್ವಾಗತ ಕೋರಿದ ಕೋಲಾರದ ಮಾಜಿ ಶಾಸಕರು, ಕುರುಡುಮಲೆ ವಿನಾಯಕನ ಎದುರಲ್ಲಿ ಮಾಜಿಗಳಿಂದ ವಿಶೇಷ ಪೂಜೆ ಸಲ್ಲಿಸಿ ಯತ್ನಾಳ್ ವಿರುದ್ಧ ರಾಜ್ಯ ಪ್ರವಾಸಕ್ಕೆ ಚಾಲನೆ ನೀಡಲಾಯಿತು. ಶುಕ್ರವಾರ ಸುಮಾರು 30ಕ್ಕೂ ಹೆಚ್ಚು ಮಾಜಿ ಶಾಸಕರುಗಳ ದಂಡು ರಾಜ್ಯದ ಮೂಡಣಬಾಗಿಲು ಎಂದೇ ಕರೆಯುವ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲ್ಲೂಕು ಕುರುಡುಮಲೆ ವಿನಾಯಕನಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಈ ವೇಳೆ ಕೆಜಿಎಫ್ ಮಾಜಿ ಶಾಸಕ ವೈ. ಸಂಪಂಗಿ, ಬಿ.ಪಿ. ವೆಂಕಟಮುನಿಯಪ್ಪ, ನಾರಾಯಣಸ್ವಾಮಿ ಹಾಗೂ ನೂರಾರು ಕಾರ್ಯಕರ್ತರು ಅದ್ದೂರಿ ಸ್ವಾಗತ ಕೋರಿದರು. ರಾಜ್ಯ ಬಿಜೆಪಿಯಲ್ಲಿ ಬಣ ರಾಜಕೀಯ ತಾರಕಕ್ಕೇರಿದ್ದು ಒಂದೆಡೆ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿ ಬಿಜೆಪಿ ಮುಖಂಡರ ವಿರುದ್ಧ ಸರಣಿ ವಾಗ್ದಾಳಿ ನಡೆಸುತ್ತಿದ್ದರೆ, ಮತ್ತೊಂದೆಡೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಪರವಾಗಿ ಯತ್ನಾಳ್ ಅವರಿಗೆ ಟಾಂಗ್ ಕೊಡಲು ಮಾಜಿ ಸಚಿವ ರೇಣುಕಾಚಾರ್ಯ ನೇತೃತ್ವದಲ್ಲಿ ಮಾಜಿ ಶಾಸಕರುಗಳ ತಂಡ ರಾಜ್ಯದಲ್ಲಿ ವಿಜಯೇಂದ್ರ ಪರವಾಗಿ ಧ್ವನಿ ಎತ್ತಲು ಸಿದ್ಧವಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ರೇಣುಕಾಚಾರ್ಯ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಬಿ.ಸಿ. ಪಾಟೀಲ್, ಹರತಾಳ ಹಾಲಪ್ಪ ಸೇರಿದಂತೆ 30 ಮಾಜಿ ಶಾಸಕರು ಇದ್ದರು. ವರದಿ: ವಿ. ಶಿವಾರೆಡ್ಡಿ, ಬಂಗಾರಪೇಟೆ.
ಮಾತಾಡ್ತಾ ಅಂತ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಬೇಕಂತ ಒತ್ತಾಯ ಮಾಡ್ತೀವಿ. ಉಳಿದಂತೆ ನಮ್ಮ ಮಾಜಿ ಸಚಿವರು ಅದಲ್ಲ
ಸರ್, ಈಗ ತಾವು ಸರ್, ಅದಕ್ಕೆ ಯತ್ನಾಳ್ ಅವ್ರ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದಾರೆ. ವಿಜಯಪುರದಲ್ಲಿ ನಿಮ್ ವಿರುದ್ಧ ಹೇಳಿದ್ದಾರೆ, ಲಪುಟ್ ನನ್ನ ಮಕ್ಕಳ ಬಗ್ಗೆ ನಾನು ಕೇಳಬೇಡಿ ಅಂತ.
ಏ, ನಾನು ಹೇಳ್ತೀನಿ, ಬಹಳ ಒಳ್ಳೆ ಮಾತು ಹೇಳ್ತೆ. ಇನ್ನು ಮುಂದೆ ಇದೇ ರೀತಿ ಹಗುರ ಮಾತಾಡಿದ್ರೆ ನಾವು ಎಲ್ಲ ವರ್ಗದವರು ಇದ್ದೀರಿ. ಸಾಮಾಜಿಕ ನ್ಯಾಯ ನಿನ್ನಂಗೆ ಸ್ವಯಂ ಘೋಷಿತ ಹಿಂದೂ ಹುಲಿ ಅಲ್ಲ. ನೀನು ಮುಖೋಡ ಹಾಕಿದೀಯ, ಗೋಮುಖ ವ್ಯಾಘ್ರ.
ನಿಮ್ಮಂತ ಪಕ್ಷಕ್ಕೆ ಇವತ್ತು ಇರದೆ ಹಿಂದೆ ಸಸ್ಪೆಂಡ್ ಆದಾಗ ಇತ್ಯರ್ ಕೂಟ ಮಾಡಿದ್ದಿಲ್ಲ, ಟಿಪ್ಪು ಕಟ್ಟಿ ಇಟ್ಕೊಂಡು ಓಡಿದ್ದಿಲ್ಲ. ಈ ಸ್ವಯಂ ಘೋಷಿತ ಹಿಂದೂ ಅಂತ ಹೇಳ್ಕೊಂತೀಯಲ್ಲ, ನಾಚಿಕೆ ಆಗುತ್ತೆ ನಿನಗೆ. ನಿನಗೆ ಮಾನ ಮರ್ಯಾದೆ ಇದ್ರೆ ನೀನು ಮುಂದೆ ಬಾಯಿ ಬಿಚ್ಚಿದ್ರೆ ನಾವು ಹಳ್ಳಿ ಇದ್ರು, ನಾವು ನಾಟಿ, ಯಾವ ನಿನ್ನ ಹರಿತವಾದ ನಾಲಿಗೆ ಬಿಡ್ತೀಯಲ್ಲ ಅದಕ್ಕಿಂತ ಜಾಸ್ತಿ ಮಾತಾಡ್ಬೇಕಂತ ಎಚ್ಚರಿಕೆಲ್ಲ ಕೊಡ್ತೀನಿ.
ಒಳ್ಳೆ ರಾಜಕಾರಣದ ಬಗ್ಗೆ ಮಾನ ಮರ್ಯಾದೆ ಇಲ್ಲ ನಿಮ್ಗೆ ಅಂತ ಹೇಳ್ತಾ ಇದ್ದಾರೆ.
ಧನ್ಯವಾದ. ಯಾಕಣ ಮಾನ ಮರ್ಯಾದೆ ಅವನ ನಾವು ರಾಜ್ಯ ಜನರಿಗೆ ಗೊತ್ತಾಗುತ್ತೆ ಉಳಿದಂತ ಮಾತಾಡ್ಬಾರ್ದು.
ಅಲ್ಲ, ಈಗ ನಿಮ್ಮ
<laughs>
ಜೊತೆ ಒಳ ಒಪ್ಪಂದ ಮಾಡ್ಕೊಂಡಿದ್ದೆ ವಿಜೇಂದ್ರ ಟೀಮ್ ಅಂತ ಒಂದು ಆರೋಪ, ದೊಡ್ಡ ಆರೋಪ ಮಾಡ್ತಾರೆ.
ನಾನೇ ಹೇಳಿದ್ದೀನಿ ಮೊನ್ನೆ, ಯತ್ನಾಳ್ ಅವರು ಇವತ್ತು ಗೆದ್ದಿರೋದು ಇವತ್ತು ಬೆಳಗ್ಗೆ ರೇಣುಕಾಚಾರ್ಯ ಅವರು ಹೇಳಿದ್ರು, ಬಿಜಾಪುರ ಜಿಲ್ಲೆಯ ಮಂತ್ರಿಗಳ ಜೊತೆಗೆ ಕಾಂಗ್ರೆಸ್ ಮಂತ್ರಿಗಳ ಜೊತೆಗೆ ಪ್ರಭಾವಿ ಸಚಿವರ ಜೊತೆಗೆ ಒಳ ಒಪ್ಪಂದ ಮಾಡ್ಕೊಂಡು ಅಲ್ಲಿ ಇದ್ದವ್ರನ್ನೆಲ್ಲ ಸೋಲಿಸಿ ಇವ್ರು ಮಾತ್ರ ಹಿಂದೂಗಳ ಹೆಸರಿನಲ್ಲಿ ಇವತ್ತು ಗೆದ್ಕೊಂಡ್ ಬರ್ತಾ ಇದ್ದಾರೆ ಹೊರತು ಅವ್ರೇನ್ ನಿಜವಾದ ಗೆಲುವು ಗೆಲುವಲ್ಲ. ಹೊರಗೆ ಬಂದು ನೋಡ್ಲಿ ನಿಂತು, ಅವಾಗ ಗೊತ್ತಾಗತ್ತೆ ಅವ್ರ ತಾಕತ್ತೇನಂತ.
ವರುಣದಲ್ಲಿ ಒಳ ಒಪ್ಪಂದ ಮಾಡ್ಕೊಂಡಿರೋದೆಲ್ಲ ಪದೇ ಪದೇ ಹೇಳ್ತಾ ಇರ್ತಾರೆ.
ಯಾವ ಒಳ ಒಪ್ಪಂದ ಇಲ್ಲ, ಹೊರ ಒಪ್ಪಂದ ಇಲ್ಲ, ನಮ್ದೇನಿದ್ರು ನೇರ ನೇರ ಅಷ್ಟೇ.
ಅಲ್ಲ ಸರ್, bjp ವಿಚಾರ ಮಾಡಿ ನೀವು ಏನ್ ಸಾಧನೆ ಮಾಡಕ್ ಹೊರಟಿದ್ದೀರಿ?
ಯಡಿಯೂರಪ್ಪ
ನಾವ್ಯಾರು bjp ಇಬ್ಬಾಗ ಮಾಡ್ತಾ ಇಲ್ಲ, ನಾವೆಲ್ಲ bjp ಪರವಾಗಿದ್ದೇವೆ, ಪಕ್ಷದ ಪರವಾಗಿದ್ದೇವೆ. ನಾವ್ ಯಾರು ಕೂಡ ಪಕ್ಷದ ಆದೇಶ, ಪಕ್ಷದ ಅಧ್ಯಕ್ಷರ ವಿರುದ್ಧ ಯಾರು ಕೂಡ ಇಲ್ಲ.
ಅಲ್ಲ
ಅವ್ರ ರೀತಿ ನಾವ್ ಯಾರು ಕೂಡ ಪಕ್ಷದ ಅಧ್ಯಕ್ಷರ ಜೊತೆ ಹೇಳಿಕೆ ಕೊಡೋದು.
ಕಾಂಗ್ರೆಸ್ ಒಪ್ಪಂದ ಮಾಡ್ಕೊಂಡಿದ್ದಾರಾ ಅಂತ ಯತ್ನಾಳ್ ಏನಾದ್ರು ಕಾಂಗ್ರೆಸ್ ಒಪ್ಪಂದ ಮಾಡ್ಕೊಂಡಿದ್ದಾರಾ?
ಅವರು ಕಾಂಗ್ರೆಸ್ ಬೈಯೋದಕ್ಕಿಂತ ಹೆಚ್ಚಾಗಿ ವಿಜಯೇಂದ್ರ ಅವ್ರನ್ನ, ಯಡಿಯೂರಪ್ಪನವ್ರನ್ನ ಬೈತಾರೆ ಅಂದ್ರೆ ಅದ್ರ ಮೇಲೆ ಅರ್ಥ ಮಾಡ್ಕೊಳ್ಳಿ ಯಾರು ಒಳ ಒಪ್ಪಂದ ಮಾಡ್ಕೊಂಡಾರೆ.
ಸರ್, ನಿಮ್ ಜೊತೆ ಬಂದಿರೋ ರಮೇಶ್ ಜಾರಕಿಹೊಳಿ ಅವರು ಕೂಡ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ ಸರ್.
ಏನೋ ಅವ್ರಿಗೆ ಗೊತ್ತಿಲ್ಲ, ಯಾಕೆ ಯಾವತ್ ಏನೇನಾಗುತ್ತೋ ಗೊತ್ತಿಲ್ಲ, ಸ್ವಲ್ಪ ಕಾದ್ ನೋಡಿ.
ಅಲ್ಲ, ಈಗ ನಿಮ್ದೊಂದು ಟೀಮ್ ಅವ್ರದೊಂದು ಟೀಮ್ ಆದ್ರೆ bjp ಎರಡಾಯ್ತಲ್ಲ.
ಅಣ್ಣ, ದಯಮಾಡಿ ಮಾಧ್ಯಮ ಟೀಮ್ ಅಲ್ಲ ವಿಜಯೇಂದ್ರ bjp ಅಲ್ಲಿ bjp ಅವ್ರು 4 ಜನ ಅಷ್ಟೇ ಅಲ್ಲ, 4 ಜನ ಅಷ್ಟೇ ಅವರು,
ನಮ್ದು ಟೀಮ್ ಇಲ್ಲ, ಇಲ್ಲ ನಮ್ದು ಟೀಮೇ ಇಲ್ಲ, ಅದು ಪಕ್ಷ. ಪಕ್ಷ
ಐದಾರು ಜನ
4 ಜನ
ಅವ್ರನ್ನ ನೀವು ಹೋಲಿಕೆ ಮಾಡಕ್ಕಾಗಲ್ಲ ಇವ್ರ ಜೊತೆಗೆ, ಪಕ್ಷದ ಜೊತೆಗೆ.
bjp, ಇದು bjp. ಅಣ್ಣ, ದಯಮಾಡಿ ಮಾಧ್ಯಮ ವಿನಂತಿ ಮಾಡ್ತೀವಿ. ಅಣ್ಣ, ದಯಮಾಡಿ ಮಾಧ್ಯಮ ಸ್ನೇಹಿತರು ವಿನಂತಿ ಮಾಡ್ತೀವಿ. ತಡೆಯೋಣ ಒಂದ್ ನಿಮಿಷ. ಅಣ್ಣ, ನೀವು ಕೇಳಿ ಉತ್ತರ ಕೊಡು. ಅಣ್ಣ, ನೀವು ಕೇಳಿ ಉತ್ತರ ಕೊಡ್ತೀನಿ ನಾನು. ಅವರು 4 ಜನ, ನಾವು bjp ರಾಜ್ಯ ಅಧ್ಯಕ್ಷ ಸಿದ್ಧಗಿದ್ದೀವಿ. ನಾವು ತಂಡಲ್ಲ, ಅವ್ರು 4 ಜನ ಇರೋದು. ಅಣ್ಣ, ಅವ್ರು 4 ಜನ. ಅಣ್ಣ, ಅವರು ಕಾಂಗ್ರೆಸ್ ಮುಖ.
ಈಗ ಮುಡಾ ವಿಚಾರ ಆಗ್ಲಿ, ಅದು ಯಾವ್ದು ಸದನದಲ್ಲಿ ಚರ್ಚೆ ಆಗಿಲ್ವಾ?
ಈಗ ಎಲ್ರಿಗೂ ನಮಸ್ಕಾರ ಸ್ನೇಹಿತರಿಗೆ. ಇವತ್ತು ಕುರುಡುಮಲೆ ಗಣೇಶ ದೇವಸ್ಥಾನಕ್ಕೆ ಬರುವುದು ಈಗಾಗಲೇ ನಾವು ಪೂರ್ವ ನಿಯೋಜಿತವಾಗಿ ಚರ್ಚೆ ಮಾಡಿ ಈ ದುಷ್ಟ ಶಕ್ತಿಗಳ ವಿರುದ್ಧ ನಾವು ಒಂದು ಹೋರಾಟವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ವಿಘ್ನೇಶ್ವರನ ಮೊದಲನೇ ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳಿ ಇವತ್ತು ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ದುಷ್ಟ ಶಕ್ತಿಗಳು ಒಳಗಿನ ದುಷ್ಟ ಶಕ್ತಿಗಳು, ಹೊರಗಿನ ದುಷ್ಟ ಶಕ್ತಿಗಳು ಎರಡಿದಾವೆ. ಒಳಗಡೆ ಇದ್ದು ಚೂರಿ ಹಾಕೋರು ಇದ್ದಾರಲ್ಲ, ಬಹಳ ಡೇಂಜರ್. ಕಿತ್ತೂರು ರಾಣಿ ಚೆನ್ನಮ್ಮಗೆ ಮೋಸ ಮಾಡಿದ್ದು ಮಲ್ಲಪ್ಪ ಶೆಟ್ಟಿ, ಇವನ್ ಟಿಪ್ಪು ಸುಲ್ತಾನ್ಗೆ ಮೋಸ ಮಾಡಿದ್ದು ಮೀರ್ ಸಾದಿಕ್, ಅಲ್ವಾ? ಈ ತರ ಈ bjp ಪಕ್ಷದಲ್ಲಿ ಇದ್ಕೊಂಡು, bjp ಪಕ್ಷದ ಶಾಲುಗಳನ್ನ ಹಾಕೊಂಡು, bjp ಪಕ್ಷದ ಲೇಬಲ್ ನಲ್ಲಿ ಇವತ್ತು bjp ನಾಯಕರ ವಿರುದ್ಧ, ಅದು ರಾಜ್ಯಾಧ್ಯಕ್ಷರ ವಿರುದ್ಧ, ಈಗ ನಮ್ಮ ರೇಣುಕಾಚಾರ್ಯ ಅವರು ಹೇಳಿದಾಗೆ ರಾಜ್ಯಾಧ್ಯಕ್ಷರ ವಿರುದ್ಧ ಮಾತಾಡುದು ಒಂದೇ, ರಾಷ್ಟ್ರಾಧ್ಯಕ್ಷರ ವಿರುದ್ಧ ಮಾತಾಡುದು ಒಂದೇ, ಅಮಿತ್ ಶಾ ಜಿ ಬಗ್ಗೆ ಮಾತಾಡೋದು ಒಂದೇ, ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡೋದು ಒಂದೇ. ನಿಮಗೆ ತಾಕತ್ತಿದ್ರೆ ಅವ್ರ ಹತ್ರ ಹೋಗಿ ಮಾತಾಡಿ. ಅದನ್ನು ಬಿಟ್ಟು ಪ್ರಚಾರ ಗೀಳಿಗೆ ಇವತ್ತು ಪ್ರಚಾರದ ಹುಚ್ಚು ಹಿಡಿದಿದೆ ಅವ್ರಿಗೆ. ಅವ್ರಿಗೆ ಯಾರ ಬಗ್ಗೆ ಮಾತಾಡಿದ್ರು ಕೂಡ ಅವ್ರದ್ದು ಗೊತ್ತು, ಅವ್ರು ತೆಗಿತೀರಿ, ಏನ್ ತೆಗಿತೀರಿ ನೀವು? ನಿಮ್ಮ ತಕ್ಕಂತ ಹೋದ್ರೆ ನೀವು ಇಲ್ಲೆಲ್ಲೂ ಓಡಾಡಕ್ ಆಗಲ್ಲ. ರಸ್ತೆಯಲ್ಲಿ ಜನ ಚೀತು ಅಂತ ಉಗಿತಾ ಇದ್ದಾರೆ. ಇವತ್ತು ರಾತ್ರಿ ಹಗಲು ಬಿಜಾಪುರ, ನಿನ್ನೆ ಸಾಕಷ್ಟು ಫೋನ್ಗಳು ಬಿಜಾಪುರದಿಂದ ಬರ್ತಾ ಇದ್ದಾವೆ, ಆ ಯತ್ನಾಳ್ ಬಾಯಿ ಮುಚ್ಚ್ರಿ, ಯತ್ನಾಳ್ ಬಾಯಿ ಮುಚ್ಚ್ರಿ ಅಂತ. ಇವತ್ತು ಬೆಳಿಗ್ಗೆ ಕೂಡ ಎಲ್ಲ ಕಡೆಯಿಂದ ಇದೆ. ಯಾಕೆಂದ್ರೆ ಯಾರು ನಿಜವಾದ ಪಕ್ಷದ ಕಾರ್ಯಕರ್ತರಿದ್ದಾರೆ ಅವ್ರಿಗೆ ಇವತ್ತು ನೋವಾಗ್ತಾ ಇದೆ. ನಮ್ಮ ಪಕ್ಷದ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡ್ಕೊಂಡು ಬೇರೆಯವರಿಗೆ ಆಹಾರ ಆಗ್ತಾ ಇದ್ದಾರೆ ಅನ್ನೋ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಆ ದೃಷ್ಟಿಯಿಂದ ನಾವು ಇವತ್ತಿನಿಂದ ಅವರ ವಿರುದ್ಧ ಇಡೀ ಪಕ್ಷ ಇವತ್ತು ವಿಜಯೇಂದ್ರ ಅವರ ಬೆನ್ನಿಗಿದೆ. ಇಡೀ ಪಕ್ಷ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿದೆ. ಅವ್ರ ಪರವಾಗಿ ಯಾರೂ ಇಲ್ಲ. ಅವ್ರ ಪರವಾಗಿ ಯಾರು ನಿರಾಶೆ ಆಗಿ ಇವತ್ತು ಹತಾಶರಾಗಿ ಎಲ್ಲಿ ಹೋಗ್ತಾರೆ ಅಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲ, ಅವರು
ಅದೇ
ಯಡಿಯೂರಪ್ಪನವ್ರ ಮೇಲೆ
ದಾವಣಗೆರೆಯಲ್ಲಿ
ಸತ್ತು ಹೋದ ವಿಷಯಗಳನ್ನ 2018ರಲ್ಲಿ ಆಗಿದ್ದನ್ನು ಮತ್ತೆ ಈಗ ಎತ್ತಾರೆ. ಕಾಂಗ್ರೆಸ್ ಪಕ್ಷ ಎಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡಿ. ಈಗೇನ್ ಪ್ರಾಸಿಕ್ಯೂಷನ್ ಮಾಡ್ತಾರೆ ಇವರು? 18ರಲ್ಲಿ ಒಂದ್ಸರಿ ಆಲ್ರೆಡಿ ಗವರ್ನರ್ ರಿಜೆಕ್ಟ್ ಮಾಡಿ ಆಗಿದೆ. ಅದನ್ನ ಈಗ ಮತ್ತೆ ಕೆಳಗೆ ತೆಗಿತಾರೆ ಅಂದ್ರೆ ಅವ್ರಿಗೆ ಮಾಡಕ್ ಬೇರೆ ಏನು ಕೆಲಸ ಇಲ್ಲ ಕಾಂಗ್ರೆಸ್ನವ್ರಿಗೆ. ಇವತ್ತು ಜನರ ಮನಸ್ಸನ್ನ ಬೇರೆ ಕಡೆ ಒಂದು ತಿರುಗಿಸ್ಬೇಕಾಗಿದೆ. ಅಟೆನ್ಷನ್ ಡೈವರ್ಟ್ ಮಾಡ್ಲಿಕ್ಕೆ ದಿನಕ್ಕೊಂದು ಹಗರಣವನ್ನ, ಅವ್ರ ಹಗರಣಗಳನ್ನು ಮುಚ್ಕೊಳ್ಳಿಕ್ಕೆ ಉಳಿದವ್ರ ಮೇಲೆ ಆಪಾದನೆಗಳನ್ನ ಮಾಡ್ತಾರೆ.
ಇವತ್ತು ಸದಾನಂದ ಗೌಡ್ರ, ಒಂದ್ ನಿಮಿಷ ಸರ್, ಸದಾನಂದ ಗೌಡ್ರ ಮೇಲೆ ಏನು ಆಪಾದನೆ ಮಾಡಿದ್ದಾರೆ, ಅವರು ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, MLA ಕೆಲಸ ಮಾಡಿದ್ದಾರೆ, MLC ಆಗಿ ಕೆಲಸ ಮಾಡಿದ್ದಾರೆ, MP ಆಗಿ ಕೆಲಸ ಮಾಡಿದ್ದಾರೆ, ರಾಷ್ಟ್ರದ ಮುಖ್ಯಮಂತ್ರಿ ಆಗಿ ಕೆಲಸ ಮಾಡಿದ್ದಾರೆ, ಅದಾದ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದ್ದಾರೆ.
ಕೇಂದ್ರ ಸಚಿವರು,
ಅವರಿಗೆ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶಕರು ಯಾರು? ಸದಾನಂದ ಗೌಡರು. ಅವ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ತಾವು ಅರ್ಥ ಮಾಡ್ಕೋಬೇಕು, ಪಕ್ಷಕ್ಕೆ ಯಾರು ಕೊಡುಗೆ ಏನಿದೆ, ಯಾರು ಕಾಂಟ್ರಿಬ್ಯೂಷನ್ ಏನಿದೆ ಅಂತ ತಾವು ಅರ್ಥ ಮಾಡ್ಕೋಬೇಕು. ಸದಾನಂದ ಗೌಡ್ರನ್ನ ಏನ್ ಇವತ್ತು ಮಾತಾಡಿದ್ದಾರೆ ಅದನ್ನ ಪೂರ್ತಿ ನಾವು ಎಲ್ಲರೂ ಸೇರಿ ಖಂಡಿಸ್ತೀವಿ. ಈ ತರ ಮಾತುಗಳು ಮಾತಾಡಿದ್ರೆ ನಾವು ಇನ್ನೂ ಕೀಳು ಮಟ್ಟಕ್ಕೆ ಹೋಗಿ ಮಾತಾಡಕ್ ಬರುತ್ತೆ. ಆದ್ರೆ ಪಾರ್ಲಿಮೆಂಟರಿ ವ್ಯವಸ್ಥೆಯಲ್ಲಿ ಆ ರೀತಿ ನಾವು ಮಾತಾಡೋದಿಲ್ಲ. ನಮಗೊಂದು ಲ್ಯಾಂಗ್ವೇಜ್ ಇದೆ, ಪಾರ್ಲಿಮೆಂಟರಿ ಲ್ಯಾಂಗ್ವೇಜ್. ನಾವು ಕೀಳು ಮಟ್ಟಕ್ಕೆ ಮಾತಾಡಲ್ಲ. ಅವ್ರ ಬಗ್ಗೆ ತಾವೇ ಅಂದಾಜ್ ಮಾಡಿ ಸದಾನಂದ ಗೌಡರು ಎಷ್ಟು ಒಳ್ಳೆಯವರು, ನನ್ನಂತ ಎಲ್ಲಾರನ್ನೂ ಮಾತಾಡ್ತಾರೆ, ಅವ್ರ ಬಗ್ಗೆ ಇವ್ರು ಮಾತಾಡ್ತಾರೆ ಅಂದ್ರೆ ಇವರ ಕೀಳು ಮಟ್ಟದ ಬುದ್ಧಿ ಎಷ್ಟಿದೆ ಅಂತ ತಾವು ಅರ್ಥ ಮಾಡ್ಕೊಳ್ಳಿ.
ದುಷ್ಟಕೂಟ ಅಂತ.